ಪ್ರಕೃತಿ ರಮಣೀಯ ಸ್ಥಳ, ಸೂರ್ಯನಾರಾಯಣ ದೇವರ ಕೃಪಾಶೀರ್ವಾದವಿರುವ ಪುಣ್ಯ ಸ್ಥಳ ಶ್ರೀ ಸೂರ್ಯನಾರಾಯಣ ದೇವಸ್ಥಾನ naravi.
21 ತಾರೀಕು ಬೊಕ 22ನೇ ತಾರೀಕು ನಾರಾವಿಡ್ ಮಹಾಚಂಡಿಕೆಯಾಗ ಆವರೊಂಡು ಉದ್ದೇಶದಾದ ಪಂಡ ಲೋಕ ಕಲ್ಯಾಣಗೋಸ್ಕರ ಈ ಕಾರ್ಯಕ್ರಮ ಮಲ್ದ. ಪರಸ್ಪರ ಯುವಕ ಮಂಡಲ ಸರಿಸುಮಾರು 20 ವರ್ಷದೊಕ್ಕ ಬೇತೆ ಬೇತೆ ರೀತಿದ ಸಮಾಜಮುಖಿ ಕೆಲಸವನ್ನು ಮಲ್ತೊಂದು ಬಂದು ಬ್ಲಡ್ ಕ್ಯಾಂಪ್ ಇಪ್ಪು, ಆರೋಗ್ಯ ಮೇಳ ಪನ್ಪುನಂಚಿನ ಶಿಬಿರಗಳು ಇಪ್ಪ, ಐಡ್ದೊಕ್ಕ ಆರೋಗ್ಯ ಅನಾರೋಗ್ಯ ಪೀಡಿತರಿಗೆ ಧನಸಹಾಯದ ರೂಪೊಡಿಪ್ಪು, ಬೇತೆ ಬೇತೆ ರೀತಿಡು 20 ವರ್ಷದ ಬೇತೆ ಬೇತೆ ಕಾರ್ಯಕ್ರಮ ಮಲ್ತೊಂದು ಬತ್ತ. 20ನೇ ವರ್ಷದ ಕಾರ್ಯಕ್ರಮ ದಾದ ಮಲ್ಪಡು ಅನ್ಪುನಂಚಿನ ವಿಚಾರ ಬಣ್ಣಾಗ ಇಡೀ ಹಿಂದೂ ಸಮಾಜನ ಒಟ್ಟು ಸೇರ್ಸೋಡು, IT ಜಾತಿ ಬರ್ರಬಲ್ಲಿ ರಾಜಕೀಯ ಬರ್ರಬಲ್ಲಿ ಒಂದು ಒಂಜೇ ಉದ್ದೇಶದ ಇಡೀ ಹಿಂದೂ ಸಮಾಜ ಮಾತ ಪಕ್ಷದಾಗ್ಲಿಲ್ಲ ಮಾತ ಜಾತಿದಾಗ್ಲಿಲ್ಲ ಒಟ್ಟು ಸೇರ್ಸೋದು ನಾರಾಯಣಂಜಿ ಧಾರ್ಮಿಕ ಕಾರ್ಯಕ್ರಮ ಅವಡು. ಆ ಧಾರ್ಮಿಕ ಕಾರ್ಯಕ್ರಮ ಆ ದೇವಿನ ಪ್ರೇರಣೆ ಅಂಚನೆ ಎಂಕ್ಲೆನ ಕಾರ್ಯಕರ್ತೆಯರನ್ನ ಪ್ರೋತ್ಸಾಹ, ಊರ್ದಾಗ್ಲಿನ ಸಪೋರ್ಟು, ಈ ರೀತಿಡು ನಾರಾಯಣ ಮಹಾಚಂಡಿಕೆ ಆಗ ಮಲ್ಪಡು ಅನ್ಪುನ ಉದ್ದೇಶದ ಇತ್ತು. ಪ್ರಥಮವಾದ ಎಂಕುಲು ಒಂಜಿ ಹಿಡ್ದು 2000 ಜನತಾ ಅಟನೆಯನ್ನು ಆಲೋಚನೆ ಮಲ್ತ ಊರ್ದಾಗ್ಲಿನ ಸಪೋರ್ಟ್ ಮಿತ್ತಿಗ್ ಇತ್ತದ 15 ಹಿಡಿದು 20,000 ಸಂಖ್ಯೆದ ಒಂಜಿ ಆಲೋಚನೆ ಉಂಟು. ಆತ ವ್ಯವಸ್ಥಿತವಾದ ಆರು ರೀತಿಡ್ ಮಲ್ತ. ಐಡ್ದುಂಬು ಒರ್ಂಬ ಕಾರ್ಯಕ್ರಮ ಎಡಮ ಕಾರ್ಯಕ್ರಮ ಒರ್ಮನ ಕಾರ್ಯಕ್ರಮ ಮಹಾಚಂಡಿಕೆ ಆಗ ಎಡಮ ಕಾರ್ಯಕ್ರಮ ಆಯೋಜನೆ ಮಲ್ತ. ಪ್ರಥಮ ಕಾರ್ಯಕ್ರಮ ಪೋಸ್ಟರ್ ಬಿಡುಗಡೆ. ಆ ಪೋಸ್ಟರ್ ಬಿಡುಗಡೆ ಪ್ರತಿ ಜಾತಿದ ಪ್ರಮುಖರನ್ನು ಗುರುಕರನ್ನಾಗ್ಲೇನು ಮಾತೆರ್ನ ಕುಲ್ಲಾದು ಆ ಪೋಸ್ಟರ್ನ ಬಿಡುಗಡೆ ಮಲ್ತ. ಎರಡನೇ ಕಾರ್ಯಕ್ರಮ ಆಮಂತ್ರಣ ಪತ್ರಿಕೆ ಬಿಡುಗಡೆ. ಆಮಂತ್ರಣ ಪತ್ರಿಕೆ ಬಿಡುಗಡೆ ನಮ್ಮ ಊರು ಸಮಾಜಮುಖಿ ಕೆಲಸ ಮಲ್ಪನಂಚಿನ ಸಂಘ ಸಂಸ್ಥೆನ ಯುವಕ ಮಂಡಲ ಇಪ್ಪು, ಫ್ರೆಂಡ್ಸ್ ಕ್ಲಬ್ ಇಪ್ಪು, ಮೊಗ್ಲನ ಪ್ರಮುಖರನ್ನು ಕುಲ್ಲಾದು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಲ್ತ. ಆ ಬಿಡುಗಡೆ ಆಯ್ನಂಚಿನ ಆಮಂತ್ರಣ ಪತ್ರಿಕೆ ನಮ್ಮನ ಮೂಜಿ ದೇವಿ ಕ್ಷೇತ್ರ ಆಯ್ನಂಚಿನ ಕಟೀಲು, ಬಪ್ಪನಾಡು, ಪೊಳಲಿ ಈ ಮೂಜಿ ಕ್ಷೇತ್ರಡ್ಲ ಪೋದು ಅವಳು ಅವಳು ಆ ಆಮಂತ್ರಣ ಪತ್ರಿಕೆ ಪೂಜೆ ಮಲ್ತ. ಆ ಪೂಜೆ ಆಯ್ನಂಚಿನ ಆಮಂತ್ರಣ ಪತ್ರಿಕೆನ ಪ್ರತಿ ಇಲ್ಲಾಗ ಒಂಜಿ ವಿಶಿಷ್ಟ ರೀತಿಯಲ್ಲಿ ಪ್ರತಿ ಇಲ್ಲದ ತುಳಸಿ ಕಟ್ಟೆದ ಎದುರುಡು ನಮಗ್ ಪವಿತ್ರ ಏನು ಮಾಡ ತುಳಸಿ ಕಟ್ಟೆ, ಆ ತುಳಸಿ ಕಟ್ಟೆದ ಎದುರುಡು ನಮ್ಮ ತುಳುನಾಡ ಸಂಸ್ಕೃತಿ ಆಯ್ನಂಚಿನ ಬಚ್ಚರ ಬಜ್ಜೆ, ಅಕ್ಷತೆ, ಈ ಕುಂಕುಮ ಈ ಮೂಜೆನ್ ದೀದು ಪ್ರಾರ್ಥನೆ ಮಲ್ತದ ಪ್ರತಿ ಇಲ್ಲಗ್ಲ ಸರಿಸುಮಾರು ಒಂಜಿ 7,000 ಇಲ್ಲಗ್ ಈ ಆಮಂತ್ರಣ ಪತ್ರಿಕೆ ಪ್ರತಿ ಇಲ್ಲಿಲ್ಲ ಪೋದು ಕೊರಿಯ.
ದೇವರ ವಿಶೇಷ ಅನುಗ್ರಹವಿರುವ ಈ ಪುಣ್ಯ ಜಾಗದಲ್ಲಿ ಈದು ಮತ್ತು ನಾರಾವಿಯ ಬಲಿಷ್ಠ ಯುವ ಮನಸ್ಸುಗಳ ತಂಡ ಅದು ಪರಸ್ಪರ ಯುವಕ ಮಂಡಲ. ಈದು ಮತ್ತು naravi ಪರಿಸರದಲ್ಲಿ ಮಾತ್ರವಲ್ಲದೆ ರಾಜ್ಯದಲ್ಲಿಯೇ ಹೆಸರುವಾಸಿಯಾಗಿದೆ ಈ ಪರಸ್ಪರ ಯುವಕ ಮಂಡಲ. ವಿನೂತನ ಕಾರ್ಯಕ್ರಮ, ಸಮಾಜ ಸೇವೆಯ ಗುಣ, ಹೊಸತನದ ಜೊತೆಗೂಡಿ ಮುನ್ನಡೆಯುತ್ತಿರುವ ತಂಡಕ್ಕೆ ಇದೀಗ 20ನೇ ವರ್ಷದ ಸಂಭ್ರಮ.
ಇದು ಎಲ್ಲ ದೇವಸ್ಥಾನಗಳ ಹಾಗೆ ಪೂರ್ವಾಭಿಮುಖವಾಗಿಲ್ಲ, ಪಶ್ಚಿಮಾಭಿಮುಖವಾಗಿರುವಂಥ ಒಂದು ದೇವಸ್ಥಾನ. ಇದರ ಹಿನ್ನೆಲೆ ಮತ್ತು ಈ ದಿಕ್ಕು ದೇವಸ್ಥಾನದ ಪಶ್ಚಿಮಾಭಿಮುಖವಾಗಿರುವಂಥ ಒಂದು ಹಿನ್ನೆಲೆ ಬಹಳಷ್ಟಿದೆ. ಆದರೆ ಈ ದೇವಸ್ಥಾನದ ವಿಶೇಷತೆ ಅಂತ ಹೇಳಿದ್ರೆ, ನಮ್ಮ ದಕ್ಷಿಣ ಭಾರತದಲ್ಲಿ ಸೂರ್ಯನಾರಾಯಣ ದೇವಸ್ಥಾನ ಎಂಬುದು ಇದು ಏಕೈಕ ದೇವಸ್ಥಾನ. ಇಲ್ಲಿ ಶ್ರಾವಣ ತಿಂಗಳ ಅಂದರೆ ಸೋಣ ಸಂಕ್ರಾಂತಿಯ ದಿವಸ ಸುಮಾರು 50,000ಕ್ಕೂ ಹೆಚ್ಚು ಭಕ್ತಾದಿಗಳು ಬಂದು ದೇವರ ದರ್ಶನವನ್ನು ಮಾಡುವಂಥ ಒಂದು ಐತಿಹ್ಯ ನಮ್ಮಲ್ಲಿದೆ. ಈ ದೇವಸ್ಥಾನದ ಸಂಪೂರ್ಣ ಜೀರ್ಣೋದ್ಧಾರವು 2011ನೇ ಇಸವಿಯಲ್ಲಿ ಬಹಳ ವಿಜೃಂಭಣೆಯಿಂದ ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶ ಆದದನ್ನು ನಾವು ಕಂಡಿದ್ದೇವೆ. ಅಲ್ಲಿಂದ ಇಲ್ಲಿಯವರೆಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ನಡೀತಾ ಬಂತು. ಆದರೆ ಈ ವರ್ಷ ವಿಶೇಷವಾಗಿ ಈ ಒಂದು ಕ್ಷೇತ್ರದಲ್ಲಿ ನಮ್ಮ ಪರಸ್ಪರ ಯುವಕ ಮಂಡಲದ ಒಂದು ಆಶ್ರಯದಲ್ಲಿ ಹಾಗೂ ಊರ ಪರವೂರ ಹತ್ತು ಹಲವಾರು ಸಂಘ ಸಂಸ್ಥೆಯ ಸಹಕಾರದೊಂದಿಗೆ ಬಹಳ ವಿಜೃಂಭಣೆಯಿಂದ ನಾಡ್ದು 22ನೇ ತಾರೀಕಿಗೆ ಇಲ್ಲಿ ಒಟ್ಟು 9 ಜನ ಸ್ವಾಮಿಗಳ ಒಂದು ಪಾದಸ್ಪರ್ಶದೊಂದಿಗೆ ಇಲ್ಲಿಗೆ ಮಹಾಚಂಡಿಕಾ ಯಾಗವನ್ನು ಹಮ್ಮಿಕೊಂಡಿದ್ದಾರೆ. ಈ ಚಂಡಿಕಾ ಯಾಗವನ್ನು ಹಮ್ಮಿಕೊಂಡಂಥ ಉದ್ದೇಶ ಏನಂತ ಹೇಳಿದ್ರೆ, ಹಿಂದೂ ಸಮಾಜದ ಒಂದು ಅಭಿವೃದ್ಧಿ, ಹಿಂದೂ ಸಮಾಜದ ಉಳಿವು ಏಳಿಗೆ ಮತ್ತು ಹಿಂದೂ ಸಮಾಜಕ್ಕೆ ಒಳಿತಾಗಬೇಕು ಮತ್ತು ನಾವೆಲ್ಲರೂ ಕೂಡ ಹಿಂದೂಗಳು, ಯಾವುದೇ ಒಂದು ರೀತಿಯ ಪಕ್ಷಭೇದ ಜಾತಿ ಭೇದವನ್ನು ಬಿಟ್ಟು ಒಟ್ಟಾಗಿ ಒಂದಾಗಿ ದೇವರ ಸೇವೆಯನ್ನು ಮಾಡಬೇಕೆಂಬ ಸದುದ್ದೇಶವನ್ನು ಇಟ್ಟು ಪರಸ್ಪರ ಯುವಕ ಮಂಡಲ ಈದು naravi ಮತ್ತು ಎಲ್ಲ ಜಾತಿ ಸಂಘಟನೆ, ಬೇರೆ ಬೇರೆ ಸಂಘ ಸಂಸ್ಥೆಗಳು, ಬೇರೆ ಬೇರೆ ಹಿಂದೂ ಸಂಘಟನೆಗಳು ಹಾಗೂ ಸ್ವಾಮೀಜಿಗಳು ಮತ್ತು ಹಲವಾರು ಗಣ್ಯ ವ್ಯಕ್ತಿಗಳು, ಅದು ರಾಜಕೀಯ ವ್ಯಕ್ತಿಗಳಿರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿ ದುಡಿದಂಥ ವ್ಯಕ್ತಿಗಳಿರ್ಬೋದು, ಉದ್ಯಮಿಗಳಿರ್ಬೋದು, ಇವ್ರನ್ನೆಲ್ಲ ಒಟ್ಟು ಸೇರಿ ಒಂದಕ್ಕೊಂದು ಒಂದೇ ಸೂರಿನ ಅಡಿಯಲ್ಲಿ ಇವ್ರನ್ನೆಲ್ಲ ಬರಮಾಡಿಕೊಂಡು ಒಂದು ವಿಜೃಂಭಣೆಯ ಒಂದು ಮಹಾಚಂಡಿಕೆಯಾಗವನ್ನು ಹಮ್ಮಿಕೊಂಡಿದ್ದಾರೆ.
ಪರಸ್ಪರ ಯುವಕ ಮಂಡಲ ಈ ಬಾರಿಯ ಸಂಭ್ರಮದಲ್ಲಿ ವಿಶೇಷ ಕಾರ್ಯಕ್ರಮ ಆಯೋಜನೆ ಮಾಡುವ ಬಗೆಗೆ ಯೋಚನೆ ಮಾಡಿದಾಗ ಮೊದಲನೆಯದಾಗಿ ತಂಡಕ್ಕೆ ಆಲೋಚನೆ ಬಂದಿದ್ದು ಮಹಾಚಂಡಿಕಾ ಯಾಗ.
ಪರಸ್ಪರ ಯುವಕ ಮಂಡಲದ ನೆತ್ತ ವೃತ್ತಿಡ್ ಚಂಡಿಕಾಯಾಗ ಮಲ್ಪೋಡು ಪನ್ಪುನ ಒಂಜಿ ಯೋಜನೆಡ್ ಗುರು ಪ್ರಸಾದ್ ಶೆಟ್ಟಿ ಮೇರ್ನ ನೇತೃತ್ವಡು ಮಲ್ಲೊಂಜಿ ಸಾಹಸ ಕೆಲಸ ಕೈಪಾಡ್ದೆರ್. ಆ ಕೆಲಸ ಯಶಸ್ವಿ ಆವಡ್ ಪಂಡದು ದೈವ ದೇವರಿಡ ಮಾತೆರಡಲ ಕೈ ಮುಗ್ಯೊಂದು ಕೇನುಲ್ಲ. ಗುರುಪ್ರಸಾದ್ ಶೆಟ್ರು ಇಂಚಿನ ಒಂಜಿ ಸಾಹಸ ಮಲ್ಪೊಡಂಡ ಅರೆಗೊಂಜಿ ಪರಸ್ಪರ ಯುವಕ ಮಂಡಲ ಪನ್ಪುನ ಒಂಜಿ ಟೀಮ್ ಉಂಡು. ಗುರುಪ್ರಸಾದ್ ಶೆಟ್ರು ಆ ಕೆಲಸ ಪಂಡಲ ಆ ಟೀಮು ಕರೆಕ್ಟ್ ಆದ್ ಮಲ್ತದು ಇನಿ ನಾರಾವಿಡ್ ನಾರಾವಿದೊಂಜಿ ಭಾಗ್ಯಂದೆ ಪನೊಲಿ. ದಾಯೆಂದ್ ಪಂಡ ಚಂಡಿಕಾಯಾಗ ಒಂದು ಪ್ರಥಮ ಬಾರಿಗೆ ನಾರಾವಿಡ್ ಆವೊಂದುಂಡು.
ನೆತ್ತ ಸಾಧಾರಣ ರೂಪುರೇಖೆ ಸಾಧಾರಣ ಒಂಜಿ ತಿಂಗಳು ನಿಂಚಿ ಪೂರ್ವ ತಯಾರಿ ಮಲ್ತೊಂದುಲ್ಲೆರ್. ಎಲ್ಲಂಜಿ 22ನೇ ತಾರೀಕಿಗೆ ನಡಪುನಂಚಿನ ಈ ಚಂಡಿಕಾಯಾಗ ಮಾತಾ ಸ್ವಾಮಿನಕ್ಲೆನ್ ಲೆತ್ತದು, ಊರ್ದಕ್ಲೆನ್ ಲೆತ್ತದು, ಅವು ಎತ್ತಂದೆ ಪ್ರಪ್ರಥಮವಾದ ಒಂಜಿ ಮೀಟಿಂಗ್ ಮಲ್ತೇರು. ಪ್ರತಿ ಒಂಜಿ ಜಾತಿದ ಮುಖಂಡರ್ನಕ್ಲೆನ್ ಲೆತ್ತದು ಒಂಜಿ ಪೋಸ್ಟರ್ ಬಿಡುಗಡೆ ಪಂಡದು ಮಲ್ತೇರು. ಇಂಚಿನ ಕಾರ್ಯನು ಏರ್ಲ ಒಂಜಿ ಮಲ್ದನಕ್ಲಿಜ್ಜಿ. ದಾಯೆಂದ್ ಪಂಡ ನಾರಾವಿಡ್ ಬ್ರಹ್ಮಕಲಶ ಆತಂಡು, ಎತ್ತತೋ ಮಲ್ಲ ಮಲ್ಲ ಯುವಜನ ಮೇಳ ಆತಂಡು, ಜಿಲ್ಲಾ ಮಟ್ಟದ ಯುವಜನ ಮೇಳ ಆತಂಡು. ಅಂಡಲ ಇಂಚಿನ ಒಂಜಿ ಈತೊಂಜಿ ಪೊರ್ಲುದ ಸಂಘಟನೆಡ್ ಮಲ್ತನಂಚಿನ ಬೇಲೆ ಬೇತ ಉಲೆಜ್ಜಿ. ಈ ಚಂಡಿಕಾಯಾಗ ಬಾರಿ ಯಶಸ್ವಿ ಆದ್ ನಡಪಡ ಪಂಡುದು ಹಾರೈಕೆ ಮಲ್ತೊಂದು, ಅಂಚನೆ ಊರ್ದ ಸೇವಾ ಅಭಿವೃದ್ಧಿಗಾದ ಈ ಯಾಗ ಆವೊಂದುಂಡು. ಆರ್ನ ಸಹ ಇಚ್ಛೆಡ್ ಒಂಜಿ ಈ ಯಾಗ ಮಲ್ಪುನಂಚಿನ ಸೌಭಾಗ್ಯ ಅರೆಗ್ ಬೈದನು, ಅಂಚನೆ ಆ ಭಾಗ್ಯ ಎಂಕ್ಲೆಗ್ಲ ಬೈದನು ಪಂಡದ ಯಾನ್ ತೃಪ್ತಿ ಪಡೆಯೊಂದುಲ್ಲೆ.
ಚಂಡಿಕಾಯಾಗದ ಮೂಲಕ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾಸರಸ್ವತಿಯರನ್ನ ದುರ್ಗೆಯ ರೂಪದಲ್ಲಿ ಆರಾಧಿಸಲಾಗುತ್ತದೆ. ದುಷ್ಟಪೀಡೆ, ಅರಿಷ್ಟ, ಶತ್ರುಬಾಧೆ ಹೀಗೆ ವಿವಿಧ ಭಯದಿಂದ ಮುಕ್ತರಾಗಲು ಜೊತೆಗೆ ಸಕಾರಾತ್ಮಕ ಚಿಂತನೆಗೆ ದೇವಿಯ ಅನುಗ್ರಹ ಇರಲಿ ಎನ್ನುವ ಆಶಯದಿಂದ naravi ಶ್ರೀ ಸೂರ್ಯನಾರಾಯಣ ದೇವಸ್ಥಾನದಲ್ಲಿ 5 ಮಾಗಣಿಯ ಗ್ರಾಮಸ್ಥರಿಂದ ಲೋಕ ಕಲ್ಯಾಣಾರ್ಥವಾಗಿ ಮಹಾಚಂಡಿಕಾ ಯಾಗ.
ಇಂದೇ ಡಿಸೆಂಬರ್ 22ನೇ ತಾರೀಕಿಗೆ ನಮ್ಮ ಸೂರ್ಯನಾರಾಯಣ ದೇವರನ ದೇವಸ್ಥಾನದ ವಟಾರಡು ಚಂಡಿಕಾ ದುರ್ಗಾ ಪರಮೇಶ್ವರಿನ ಒಂದು ಯಾಗ ನಡಪರುಂಡು. ಪರಸ್ಪರ ಯುವಕ ಮಂಡಲ naravi ಅಂಚಿನ ಈದ್ ಮಕ್ಕಳು ಮಾತಾ ಈ ಯುವಕ ಮಂಡಲ ಜವಣೆರು ಊರ್ದಕ್ಕಲ್ನ ಸಹಕಾರಡು ದೇವಸ್ಥಾನದ ವಟಾರಡು ಈ ಒಂಜಿ ಚಂಡಿಕಾ ದುರ್ಗಾ ಪರಮೇಶ್ವರಿನ ಯಾಗನ್ ಮಲ್ಪುನವು ನಿಜವಾದ ಅಣದ ಒಂಜಿ ಭಾರಿ ಒಂಜಿ ಎಡ್ಡೆ ಸಂಗತಿ. ಲೋಕ ಕಲ್ಯಾಣಗೋಸ್ಕರ, ಲೋಕ ಸುಭಿಕ್ಷೆಗೋಸ್ಕರ ಒವೇ ಒಂಜಿ ಈ ಭಾಗದ ಜನಕುಲೆಗೆ ತೊಂದರೆ ಆವಂದು ಲೆಕ್ಕ ಲೋಕ ಕಲ್ಯಾಣದ ಬಯಕದು ಈ ಯಾಗನ್ ಮಲ್ಪುನವು ತುಂಬ ಮಸ್ತ್ ಸಂತೋಷ ಆಪುಂಡು. ಈ ಯಾಗಗೆ ಈ ಪರಿಸರದ ಮಾತ್ರ ತಂದೆ ಸುತ್ತಮುತ್ತಲದ ಪೂರಾ ಗ್ರಾಮದ, ಸುತ್ತಮುತ್ತಲ ಪೂರಾ ತಾಲೂಕದ, ಸುತ್ತಮುತ್ತಲದ ಪೂರಾ ಜಿಲ್ಲೆದ ಜನಕುಲು ಈ ಯಾಗ ಭಾಗವಹಿಸಾದ ಶ್ರೀ ಸೂರ್ಯನಾರಾಯಣ ದೇವರನ್ನ ಅಂಚನೆ ಚಂಡಿಕಾ ದುರ್ಗಾ ಪರಮೇಶ್ವರಿನ ಕೃಪೆಕ್ ಪಾತ್ರ ಪಂಡದು ಈ ಪೊರ್ತುಡಿಯಾನು ವಿನಂತಿಲ ಮಲ್ತಂದುಲ್ಲ.
ಈ ದೇವತಾ ಕಾರ್ಯವು ಇದೇ ಬರುವ ದಿನಾಂಕ 21-12-2024ನೇ ಶನಿವಾರ ಮಧ್ಯಾಹ್ನ 3 ಗಂಟೆಗೆ ಅರಸುಕಟ್ಟೆಯಿಂದ ಶ್ರೀ ಸೂರ್ಯನಾರಾಯಣ ದೇವಸ್ಥಾನದವರೆಗೆ ಹಸಿರುವಾಣಿ ಹೊರೆ ಕಾಣಿಕೆ ಮೆರವಣಿಗೆ ನಡೆಯಲಿದೆ ಮತ್ತು 22ನೇ ತಾರೀಕು ರವಿವಾರ ಮಹಾಚಂಡಿಕಾ ಯಾಗ, ಸಾರ್ವಜನಿಕ ಅನ್ನ ಸಂತರ್ಪಣೆ, ಕುಣಿತ ಭಜನೆ, ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ವಿಠಲ ನಾಯಕ್ ಕಲ್ಲಡ್ಕ ಅವರ ಗೀತಾ ಸಾಹಿತ್ಯ ಸಂಭ್ರಮ ಮತ್ತು ಸಭಾ ಕಾರ್ಯಕ್ರಮದ ನಂತರ ಶಿವದೂತೆ ಗುಳಿಗೆ ನಾಟಕ ಪ್ರದರ್ಶನವೂ ನಡೆಯಲಿದೆ.
ಐದು ಬೊಕ್ಕ ಮಹಿಳೆಯರನ ಮುಖಾಂತರ, ನಮ್ಮ ಮಾತೆಯರನ ಮುಖಾಂತರ ಕಾರ್ಯಾಲಯ ನಮ್ಮ ಒವೇ ಒಂಜಿ ಇಲ್ಲಿಲ್ಲ ಪೋದು ಕಲೆಕ್ಷನ್ ಮಲ್ದಿಜ. ಪ್ರತಿಯೊಂಜಿ ಆಯ ಕೊರ್ಪುನಂಚಿನ ಏರಾಂಡಲ ಕೊರ್ರ ಆಯಗ್ ಸತ್ಯನ ಬತ್ತಿ ಏನೋ ಕೊರ್ರ ಇತ್ತು ನಮ್ಮ ಕಾರ್ಯಾಲಯ ಕನತು ಕೊರೋಡು ಮನ್ಪುನಂಚಿನ ವಿಚಾರದ ಇದು ಕಾರ್ಯಾಲಯವನ್ನು ಓಪನಿಂಗ್ ಮಲ್ತ. ಅಂಚಾದ್ ಒರ್ಂಬ ಕಾರ್ಯಕ್ರಮ ಐಡ್ದೊಕ್ಕ ಲೈಟಿಂಗ್ ಉದ್ಘಾಟನೆ ಉಂಡು, ಬೊಕ್ಕ ಸೂರ್ಯನಾರಾಯಣ ದೇವರಿಗೆ ರಂಗಪೂಜೆ ಉಂಡು. 21ನೇ ತಾರೀಕು ಬಯ್ಯಾಡು 4 ಗಂಟೆಗೆ naravi ಅರಸ್ಕಟ್ಟೆ ಹಿಡ್ದು naravi ಸೂರ್ಯನಾರಾಯಣ ದೇವಸ್ಥಾನ ಒಂಜಿ ವಿಜೃಂಭಣೆದ ಹೊರಕಾಣಿಕೆ 21ನೇ ತಾರೀಕು ಉಂಡು. ಐತ್ ಅವೇ ಬಯ್ಯಾಡು 1000 ಜೋಕ್ಲೆ ಹಿಡ್ದು ಭಜನಾ ಕಮ್ಮಟದ ಕಾರ್ಯಕ್ರಮ ಆ ದಿನ ಉಂಡು 21 ತಾರೀಕು. 22 ತಾರೀಕಿಗೆ ಪುಲ್ಯನ ಎಡ್ಮ ಗಂಟೆಗೆ 7:30 ಎಡ್ಮ ಗಂಟೆಗೆ ಚಂಡಿಕೆ ಆಗ ಪ್ರಾರಂಭ ಆಪುಂಡು. 12:30 ಗಂಟೆಗೆ ಪೂರ್ಣಾವತಿ ಆಪುಂಡು. ಆತ ಪೊರ್ತುಗು ನಮನ ಒರ್ಂಬ ಜನ ಸ್ವಾಮಿಯಾಗುಲು ಅಂಚನೆ ಕಟೀಲ್ದ ಅಶ್ರಣ್ಯರು ಮೊಗ್ಲು ಮಾತೆಲ್ಲ ಪೂರ್ಣಾವತಿ ಪೊರ್ತುಗು ಇಪ್ಪೇರು. ಅನ್ನ ಸಂತರ್ಪಣೆ ಉಂಡು, ಪ್ರಸಾದ ವಿತರಣೆ ಉಂಡು. 1 ಗಂಟೆ ಹಿಡ್ದು 3 ಗಂಟೆ ಮುಟ್ಟ ಜೋಕ್ಲೆನ ಕುಣಿತ ಭಜನೆ ಕಾರ್ಯಕ್ರಮ, 3 ಗಂಟೆ ಹಿಡ್ದು 6 ಗಂಟೆ ಮುಟ್ಟ ಸಾಂಸ್ಕೃತಿಕ ಕಾರ್ಯಕ್ರಮ, ಬಯ್ಯಾಡು ವಿಠಲ್ ನಾಯಕರ ಸಭಾ ಕಾರ್ಯಕ್ರಮ, ಶಿವದೂತುಗಳಿಗೆ ಕಾರ್ಯಕ್ರಮ. ಇತ್ತು ಕಾರ್ಯಕ್ರಮನ ಆಯೋಜನೆ ಮಲ್ತ. ಸರಿಸುಮಾರು 2 ಕಿಲೋಮೀಟರ್ ಲೈಟಿಂಗ್ ವ್ಯವಸ್ಥೆ ಉಂಟು. ಗುರುವಾರ ಓಪನಿಂಗ್ ಆಪುಂಡು ಲೈಟಿಂಗ್. ಇಂಚಿನ ಒಂಜಿ ರೂಪುರೇಷದ ಇದು ಮಲ್ದ. ನೆಕ್ ಕಾರಣ ಆ ದೇವಿನ ಪ್ರೇರಣೆ. ಎಂಕುಲು ಮಲ್ದ ಬಂದತ ಆ ದೇವಿ ಎಂಕ್ಲೆಡ ಮಲ್ಪದೇರು ಮಾತ್ರ ಇಡೀ ಊರ್ದಾಕ್ಲೆನ ಸಪೋರ್ಟ್ ಮುಖಾಂತರ ಈ ಕಾರ್ಯಕ್ರಮ ಆಯೋಜನೆ ಮಲ್ದನು. ನಿಗ್ಲೆನ ವಾಹಿಂದ ಮುಖಾಂತರ ಈಗ ಮಾತೆರ್ಲ ಎಲ್ಲಂಜಿದ ಕಾರ್ಯಕ್ರಮ ಬರೋಡು ಪನ್ಪುನಂಚಿನ ವಿಚಾರ ಇದು ಎನ್ನರಡು.
ಹೀಗೆ ವಿಶೇಷ ವಿಭಿನ್ನತೆಗಳ ಜೊತೆಗೆ ಪರಸ್ಪರ ಯುವಕ ಮಂಡಲದ ವತಿಯಿಂದ ಒಂದು ಧರ್ಮಯಜ್ಞ ನಡೆಯಲಿದ್ದು ಭರದಿಂದ ತಯಾರಿಯೂ ಸಾಗ್ತಾ ಇದೆ. ಜೊತೆಗೆ ವಿಶೇಷ ವಿದ್ಯುತ್ ಅಲಂಕಾರದೊಂದಿಗೆ ಇಡೀ ಊರೇ ಕಂಗೊಳಿಸಲಿದೆ.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ನಿಮ್ಮ ಆರ್ಥಿಕ ಬೆಳವಣಿಗೆಗೆ ಸುವರ್ಣಾವಕಾಶ. ರೋಹನ್ ಸಿಟಿಯ ಕಮರ್ಷಿಯಲ್ ಪ್ರಾಪರ್ಟಿಯಲ್ಲಿ ಇನ್ವೆಸ್ಟ್ ಮಾಡಿ ನಿಮ್ಮ ಫೈನಾನ್ಷಿಯಲ್ ಗ್ರೋತ್ ಖಾತರಿಪಡಿಸಿಕೊಳ್ಳಿ. ಇಂದು 50 ಲಕ್ಷ ರೂಪಾಯಿಗಳ ಹೂಡಿಕೆ ಮಾಡಿದ್ರೆ ನಾಳೆಯಿಂದಾನೇ ಪ್ರತಿ ತಿಂಗಳು 32,000 ರೂಪಾಯಿಗಳ ಆದಾಯ. 75 ಲಕ್ಷ ರೂಪಾಯಿಗಳ ಹೂಡಿಕೆಯೊಂದಿಗೆ ಪ್ರತಿ ತಿಂಗಳು 47,000 ರೂಪಾಯಿಗಳ ಆದಾಯ ಗಳಿಸೋದು ಗ್ಯಾರಂಟಿ. ಮಂಗಳೂರಿನ ಪ್ರೈಮ್ ಲೊಕೇಶನ್ನಲ್ಲಿರುವ ಅತ್ಯುತ್ತಮ ವಾಣಿಜ್ಯ ಮಳಿಗೆ Rohan City Residential and Commercial, Bejai, Mangalore. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ 9845490100.